ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತೊಂದು ಮ್ಯಾಜಿಕಲ್ ಹೇರ್ ಟೋನರ್ನ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಈ ಹೇರ್ ಟೋನರ್ ಬಳಸೋದ್ರಿಂದ ಕೂದಲು ಬುಡ ಸ್ಟ್ರಾಂಗ್ ಆಗಿ ಮತ್ತು ತಲೆ ಹೊಟ್ಟೆಲ್ಲ ನಿವಾರಣೆಯಾಗಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೆ ಬಳಸೋ ಮೊದಲನೇ ಇಂಗ್ರೀಡಿಯೆಂಟ್ ಬಂದು ರೋಸ್ಮೆರಿ ಸಸ್ಯ. ಇದರ ಎಲೆಗಳಿಂದ ಕೂದಲು ಬುಡ ಸ್ಟ್ರಾಂಗ್ ಆಗುತ್ತೆ ಮತ್ತು ಸೊಂಪಾಗಿ ಚೆನ್ನಾಗಿ ಬೆಳೆಯುತ್ತೆ. ಇದರಿಂದ ಇದನ್ನು ಬಳಕೆ ಮಾಡೋದ್ರಿಂದ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ಹಾಗೆ ಮೂಡ್ ಸ್ವಿಂಗು ಕೂಡ ಕಡಿಮೆ ಆಗುತ್ತೆ. ಕೂದಲಿಗೆ ತುಂಬಾ ಉಪಯುಕ್ತವಾದಂಥ ಒಂದು ಸಸ್ಯ ರೋಸ್ಮೆರಿ ಸಸ್ಯ. ಹಾಗೆ ಲವಂಗ, ಇದು ಹೇರಳವಾದಂಥ ಕಬ್ಬಿಣದ ಅಂಶನ ಹೊಂದಿದೆ. ಹಾಗೆ ಬಿಟಾ ಕೆರೋಟಿನ್ ಇದರಲ್ಲಿ ಸಮೃದ್ಧವಾಗಿದೆ. ಹಾಗಾಗಿ ಇದರಿಂದ ನತ್ತಿಯಲ್ಲಿ ರಕ್ತ ಸಂಚಾರ ಚೆನ್ನಾಗಾಗಿ ಕೂದಲು ಉದುರುವಿಕೆನ ತಡೆಗಟ್ಟಿ ಕೂದಲು ಬೆಳವಣಿಗೆಗೆ ತುಂಬಾ ಸಹಕಾರಿ ಇದು. ಇನ್ನು ಮೆಂತ್ಯ, ಮೆಂತ್ಯ ಕೂಡ ಕೂದಲು ಉದ್ದುವಾಗಿ ಕಪ್ಪಾಗಿ ಬೆಳೆಯೋಕ್ಕೆ ತುಂಬಾ ಸಹಕಾರಿ ಮತ್ತು ತಂಪು ಕೂಡ ಇದು. ಹಾಗೆ ಕೂದಲನ್ನ ಸಿಲ್ಕಿಯಾಗಿ ಕೂಡ ಇಡುತ್ತೆ. ಹಾಗಾಗಿ ಇದು ಕೂಡ ಕೂದಲು ಬೆಳವಣಿಗೆಗೆ ತುಂಬಾ ಸಹಕಾರಿ. ಇನ್ನು ಕರಿಬೇವು, ಇದರಲ್ಲೂ ಕೂಡ ತುಂಬಾ ಕಬ್ಬಿಣದ ಅಂಶ ಇದೆ, ಹಾಗೆ ಅಧಿಕವಾದ ಫೈಬರ್ ಇದೆ ಮತ್ತು ವಿಟಮಿನ್ ಎ ಬಿ ಸಿ ಕೂಡ ಇದೆ. ಹಾಗಾಗಿ ಕೂದಲು ಕಪ್ಪುಗೆ ಉದ್ದುವಾಗಿ ಸ್ಟ್ರಾಂಗಾಗಿ ಬೆಳೆಯೋಕ್ಕೆ ತುಂಬಾ ಸಹಕಾರಿ ಇದು ಕೂಡ. ಮೊದಲು ನಾನು ಒಂದು ಪಾನಲ್ಲಿ ಎರಡು ಲೋಟ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ರೋಸ್ಮೇರಿ ಸಸ್ಯದ ಎಲೆಗಳನ್ನ ಹಾಕ್ಕೊಂಡಿದ್ದೀನಿ. ಕೂದಲು ಬುಡ ಸ್ಟ್ರಾಂಗ್ ಆಗೋಕ್ಕೆ ಇದು ತುಂಬಾ ಉಪಯುಕ್ತ. ಹಾಗೆ ಒಂದು ಸ್ಪೂನ್ ಲವಂಗನ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಮೆಂತ್ಯನ ಹಾಕ್ಕೊಳ್ತೀನಿ. ಹಾಗೆ ಒಂದು ಮೂರಿಂದ ನಾಲ್ಕು ಎಸಳು ಕರಿಬೇವನ್ನು ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಟು ಕುದಿಯೋಕ್ಕಿಟ್ರೆ ತಂತಾನೇ ಕುದ್ಕೊಳ್ಳುತ್ತೆ, ತೊಂದರೆ ಇಲ್ಲ. ಆದರೆ ಎರಡು ಗ್ಲಾಸ್ ನೀರಿರೋದು ಒಂದು ಗ್ಲಾಸ್ ಆಗೋವರೆಗೂ ಕುದಿಬೇಕು. ನೋಡಿ, ಒಂದು ಗ್ಲಾಸ್ ಆಗೋವರೆಗೂ ಕುದ್ದಿದೆ ಚೆನ್ನಾಗಿ. ಹೀಗೆ ಚೆನ್ನಾಗಿ ಕುದಿಯೋದ್ರಿಂದ ಎಲ್ಲದರ ಅಂಶಗಳು ನೀರಲ್ಲಿ ಬಿಟ್ಕೊಂಡಿರುತ್ತೆ. ಇದೊಂದು ಮ್ಯಾಜಿಕಲ್ ಹೇರ್ ಟೋನರ್ ಅಂತಲೇ ಹೇಳ್ಬೋದು. ಕೂದಲು ಉದುರೋದು ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ ಮತ್ತು ಕೂದಲು ಕೂಡ ಸೊಂಪಾಗಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಟೋನರ್ ರೆಡಿಯಾಗಿದೆ. ಇದನ್ನು ಒಂದು ಬಾಟ್ಲಲ್ಲಿ ತುಂಬಿಸಿಟ್ಕೊಂಡು ವಾರದಲ್ಲಿ ಎರಡರಿಂದ ಮೂರು ದಿನ ಸ್ಪ್ರೇ ಮಾಡ್ಕೊಳ್ಬೇಕು. ಸ್ಕಾಲ್ಫಿಗೆ ಸ್ಪ್ರೇ ಮಾಡ್ಕೊಂಡ್ರೆ ಸಾಕು, ಕೂದಲಿಗೆಲ್ಲ ಸ್ಪ್ರೇ ಮಾಡ್ಕೊಳ್ಳೋದೆಲ್ಲ ಏನು ಬೇಡ. ಇದೇ ರೀತಿ ಸ್ಕಾಲ್ಫಿಗೆ ಸ್ಪ್ರೇ ಮಾಡ್ಕೊಳ್ಳಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.